ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆತ ಇಲ್ಲದೆ ಬದುಕೀನ್ ತುಂಬನೇ. ಅಂದಾರು ಐತೆ ನಮ್ಮ ಅಂತತಿ ಜೀವನ. ಹ್ಞೂ ಅಂತತಿ ಯಾಕೆ ಅತ್ತಯ್ಯ ಲಮ್ಮ ತಾಪಿ ತೋರೆ ಅಂತತಿಕ.
ಕಾಪಿನೂ ಬೇಡ, ಯಾವುದು ಬೇಡ ಬಿಡೆ ಕಾರುಣ್ಯ.
ಏನೋ ಅಂತತಿ, ನೀನು ನೋಡಿದ್ರೆ ನಂಗೆ ಹೊಟ್ಟೆ ಎಲ್ಲ ಗಬ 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 ಅನ್ನು ಉಳಿತದಮ್ಮ ಪಾಪ. ಹ್ಞೂ.
ಏನ್ ಮಾಡೋದಮ್ಮ, ನಿನ್ಕ ನಿಮ್ಮ ಅಮ್ಮನ ಕನ ಅಯ್ಯೋ ಪಾಪ ಅನ್ಸ್ತದಲ್ಲ ನಾನು ನೋಡಿದ್ರೆ.
ಅಯ್ಯೋ ಪಾಪ ಅಂತೀರ ಅಂತತಿ, ನಾನೇ ನೋಡ್ಕೊಂತಿದ್ನಿ, ನಾನು ನೀನು ಭಯನೇ ಪಡಲ್ಲ. ಹ್ಞೂ, ಯಾಕೆಲ್ಲ ಇವಾಗೆಲ್ಲ ಇತ್ತೊಂದು ತತ್ತ ಬಂದಿರೋ ನಿಂಕ? ಯಾರು ಯಾಕಂತ?
ಯಾಕೋ ನಂಗೆ ತಿಳಿದಮ್ಮ.
ಅದೇ ತಳಾವತಿ ತಳಾವತಿ ಅಂತ ಮುನ ಮತ್ತೆ ಗ್ಯಾಪ್ಕತ.
ಹ್ಞೂ, ನನ್ನ ಮೈದ್ನು ಎಂಟ್ರಾಮ್ನು ಕಲಾವತಿ ನನ್ನ ವಾರ್ಗಿತ್ತಿ ಮರ್ತೋಗತ್ತದ ಅವ್ರನ್ನ.
ಪಾಪ ಅವಡ್ಕ ಎತ್ತು ತತ್ತ ತತ್ತಿದೆ ನೀನು. ಆ ಅದಕ್ಕೆ ಇವಾಗ ನೀನ್ ನಿಂದೆಲ್ಲ ಅನುಭವಿಸ್ತಾ ಇರೋದು ಆತಾ. ಅವಳಿಗೆ ಎತ್ತು ತತ್ತ ತತ್ತಿಲ್ಲ ನೀನು ತಳಾವತಿ ಕಣ್ಣುನ ಎಂತ ಮುಂತ. ಆ ಬೆಲ್ಲ ಕೇಳಿದ್ರೆ ತತ್ತನ ಇರಲಿಲ್ಲ ನೀನು. ತಳಾವತಿಗ ತಾಳೆಲ್ಲ ಗಟ್ಟಿ ತಾಳೆಲ್ಲ ಮುತ್ತಿತ್ತದು, ಅನ್ನ ಎಲ್ಲ ಮುತ್ತಿತ್ತದು, ತುಪ್ಪ ಎಲ್ಲ ಮುತ್ತಿತ್ತದು, ಎಲ್ಲ ಮಾಡ್ತದಲ್ಲ ನೀನು.
ಅಯ್ಯೋ, ಇವೆಲ್ಲ ಯಾರು ಹೇಳಿರೋದು ಉಳ್ಕ? ಹಾಂ, ಯಾರು ಹೇಳೋರು ಇವಳ್ಕ? ಇವಳೆ ಹಿಂಗೆ ಹೇಳ್ತಾಳೆ, ಕಣ್ಣಾಗ ನೋಡ್ದಂಗೆ ನೀನೆ.
ಅಂತತಿ.
ಹಂಗೆಲ್ಲ ಮಾಡೋಕ್ಕಾಗ್ತದ ಕಾರುಣ್ಯ? ಅವನೇನೋ ಬೆಲ್ಲ ತಿಂದ್ರೆ ಹೊಟ್ಟಾಗ ಜಂತುಳುಗು ಬೀಳ್ತವೇನೋ ಸಿಹಿ ತಿಂದು ತಿಂದು ಅಂತ ಹೇಳ್ಬಿಟ್ಟು ಬೈತಾ ಇದ್ನ ಅಷ್ಟೇ ನಾನು. ಹಂಗೆಲ್ಲ ಮಾಡೋಕ್ಕಾಗ್ತದ ಏನು? ಬೆಲ್ಲುಂಡಿಗೆ ಎಷ್ಟು ಸಿಕ್ಕಿದ್ರೆ ಅಷ್ಟು ಬಾಚ್ಕೊಂಡೋಗಿ ತಿಂದಾಕ್ಬಿಡ್ತಾ ಇತ್ತು, ಅದಕ್ಕೆ ಬೈತಾ ಇದ್ದಿದ್ದು ಅಷ್ಟೇ ಕಾರುಣ್ಯ. ನಂಗೇನು ತಿಳಿದಮ್ಮ ದೇವರಣೆಗೂನು. ನಾನಾಗ ಕಲಾವತಿಗೆ ಮೋಸ ಮಾಡ್ಲಿ? ಅವಳು ನನ್ನಂಗೆ ಮನೆಗೆ ಸೊಸೆ ತಾನೆ.
ನೀನು ಏನೇನ್ ಮಾತಾಡೆ, ಏನೇನ್ ಮಾಡಿಲ್ಲ, ದುಂಡಮ್ನು ನೀನು ಏನೇನ ಮುದ್ದೆ ತೆಗ್ದಿದ್ದು ಆತ, ಚೆನ್ನಾಗಿರೋ ತೀರ ಇದ್ದಿದ್ದು ಎತ್ತಿ ಮುಚ್ಚೆ ಇತ್ತಿದ್ದು ತೋಟಕ್ಕೆ ಓತನ ಇಲ್ಲ. ತಳಾವತಿ ಒಬ್ಬಳೇ ಓತಾಳೆ ತೋಟ ಕೆತ್ತ ಮಾಡಕ ಆತ. ಎಲ್ಲ ನೀನ್ ಮಾತಾಡ್ತೀಯ, ನಂಗೆ ಚೆನ್ನಾಗಿ ಜ್ಞಾಪಕತೆ.
ಅಯ್ಯೋ ಇಲ್ಲೇ ನಿಂಗೆ ಯಾರೋ ಸುಳ್ಳು ಹೇಳವ್ರೆ, ನಾನು ಹಂಗೆಲ್ಲ ಮಾಡ್ತಾ ಇರ್ಲಿಲ್ಲ.
ಓಲಿಬ್ರು ಏನ್ ಮಾಡಕ್ಕಾಗ್ತದೆ? ಓಲಿಬ್ರು ಯೋಚನೆ ಮಾಡಲ್ಲ, ನೀನ್ ಇಲ್ಲೇ ಇರು, ಎತ್ತು ಹೋದ್ರೆ ನೀನು.
ಏನತ್ತೆ ಮೊಮ್ಮಗಳು ಏನೋ ಹೇಳ್ತಾವಳೆ, ಏನೋ ಹೇಳ್ತಾವಳೆ ಪಾಪ, ಏನೇನೋ ಹೇಳ್ತಾಳಪ್ಪ ಅವಳ. ನಂಗೆ ಜ್ಞಾಪಕನೇ ಇರಲ್ಲ, ಎಲ್ಲ ಜ್ಞಾಪಕ ಮಾಡ್ತಾಳೆ.
ಸರಿ, ನೀವೆಲ್ಲೂ ಹೋಗ್ಬೇಡ್ರಿ, ಆರಾಮಾಗಿ ಇಲ್ಲೇ ಇರ್ರಿ. ಸರಸ್ವತಿ ಅಡುಗೆ ಮಾಡಾಕ್ತಾಳೆ, ತಿನ್ಕೊಂಡು ಮಕ್ಕಳು ನೋಡ್ಕೊಂಡು ಆರಾಮಾಗಿರ್ರಿ. ಇವ್ರ ಪರ ಅವ್ರ ಪರ ನಿಂತ್ಕೊಳ್ಳೋದು ಫಸ್ಟ್ ಬಿಟ್ಬಿಡ್ಬೇಕು ನೀವು. ನಿಮ್ಮ ಪಾಡಕ್ಕೆ ನೀವು ಇರಬೇಕು. ನನ್ನ ಮಗನು ನನ್ನ ಸೊಸೆ ಅಂತೆಲ್ಲ ಭೇದ ಭಾವ ಮಾಡಿದ್ರಂದ್ರೆ ಇದೇ ಗತಿನೇ ಬರೋದು, ಆಯ್ತಾ? ಇವತ್ತು ನೋಡ್ದ ಎಂಥ ಪರಿಸ್ಥಿತಿ ಬಂತು? ಆದ್ರೆ ಆದ್ರೆ ನಮ್ಮ ಮನೆಗೆ ಬರಂಗಾಯ್ತು.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ನಾನು ಯಾರ ಸುದ್ದಿಗೂ ಹೋಗಲ್ಲ, ಯಾರ ಸುದ್ದಿಗೂ ಹೋಗಲ್ಲ, ಯಾರ ಸುದ್ದಿನೂ ಬೇಕಾಗಿಲ್ಲ ನಂಗೆ. ನನ್ನ ಪಾಡಕ್ಕೆ ನಾನು ನಿಂತು ಬಿಡ್ತೀನಿ.
ನಿಮ್ಮ ಪಾಡಕ್ಕೆ ನೀವು ಎಲ್ಲ ಸೊರಗೋರ್ಗೂ ಆರಾಮಾಗಿ ಇಲ್ಲೇ ಇದ್ಬಿಟ್ರಿ, ಎಲ್ಲೂ ಹೋಗ್ಬೇಡ್ರಿ ನೀವು.
ಸರಪ್ಪ, ಆಯ್ತಪ್ಪ. ನಾನು ಇಲ್ಲಿರೋದ್ರಿಂದ ನಿಮ್ಗೇನು ತೊಂದರೆ ಇಲ್ಲ ತಾನೇ? ಅಯ್ಯೋ, ಇವಾಗ ನಮ್ಮ ಅಮ್ಮನ ಇದ್ದಿದ್ರೆ ಇಲ್ಲೇ ಇರ್ತಾ ಇರಲಿಲ್ಲ ನಮ್ಮ ಅಮ್ಮನು. ಹಾಂ, ಏನು ತೊಂದರೆ ಇಲ್ಲ, ನೀವು ಆರಾಮಾಗಿ ಇಲ್ಲೇ ಇರ್ರಿ. ಸರಿನಪ್ಪ, ಆಯ್ತು. ಸರತ್ತೆ, ನಾನು ತೋಟಕ್ಕೆ ಹೋಗ್ಬೇಕು, ಓದ್ತೀನಿ.
ಹ್ಞೂ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾಪ್ಪ.
ಅಂತಿದೆ ಆರಾಮಾಗಿ ಇಲ್ಲೇ ಇಬ್ಬರು ನೀನು ಆತಾ?
ಎತ್ತದ ಇದೆಯಾ ಬಾರೆ.
ಬಣಿ ಬಣಿ ತತ್ತಾದೇನಂತ. ಹ್ಞೂ, ತುಬ್ಬಿನ ಮಾತಾಡೋದು ನಾನು.
ಅಯ್ಯೋ ಸುಬ್ಬಿ ಮಕ್ಕ ಅಷ್ಟು ಬೆಂಕಿ ಬಾರೆ, ಅವಳ ಸುದ್ದಿ ನಿಂಕ್ಯಾಕೆ?
ಅಯ್ಯೋ ಸುಬ್ಬಿ, ನಾನು ಬೆತ್ತು ಪಿಂಟ ಹೋಯ್ತೀನಿ. ಹ್ಞೂ.
ಏನು?
ಸುಬ್ಬಿನ ನಾನು ದೋಸ್ತರು, ದೋಸ್ತ. ಹ್ಞೂ, ಅದಕ್ಕೆ ತುಬ್ಬಿನ ಮಾತಾಡಕ ಹೋಗ್ತೇನೆ ನಾನು.
ಓ ಹೌದೇನೋ, ದೋಸ್ತುಗಳ ಹೋಗಿದ್ದೀರೇನೋ ಸುಬ್ಬಿನ ನೀನು?
ಹ್ಞೂ, ದೋಸ್ತಲ ಹೋಯ್ತೀನಿ ನಾನು ತುಬ್ಬಿ. ಓಯ್, ಮಾತಾಡ ಬರ್ತೀನಿ ಇರ.
ಸರಮ್ಮ ಆಯ್ತು, ಹೋಗು.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳುಕೋ ಭಗವಂತ, ಆತ ಇಲ್ಲ ಬದುತಿ ತುಮ್ಮನೆ, ಆತ ಇಲ್ಲ ಬದುತಿ ತುಮ್ಮನೆ. ಲಮ್ಮ, ಯಾಕಳಮ್ಮ ಇಂತನಿದ್ಯಾ?
ಯಾಕೂ ಇಲ್ಲಮ್ಮ, ಸುಮ್ಮನೆ.
ಏನ್ ಯೋಚನೆ ಮಾಡಲ್ಲ ಬಿರ ನೀನು, ಆರಾಮಾಗಿಡು ನೀನು ಆತಾ? ಆರಾಮಾಗಿ ಇಡು, ಊಟ ತಿನ್ಕೊಂಡು ಮಕ್ಕಳನ್ನ ನೋಡ್ಕೊಂಡು ಆರಾಮಾಗಿ ಇದ್ಬರು ನೀನು. ಯಾವ್ದು ಹೇಳನ ಓದ್ತಂಡಿ. ಹಾ.
ಅಷ್ಟೇ ಮಾಡ್ತೀನಿ ಸತ್ಪತಿ, ನಂಗಿನ್ ಯಾರ ಸುದ್ದಿನೂ ಬೇಕಾಗಿಲ್ಲ. ಈ ಸೊಸೆ ಹೆಚ್ಚು ಆ ಸೊಸೆ ಕಮ್ಮಿ ಭೇದ ಅಭಾವ ನನಗೆ ಬೇಕಾಗೇ ಇಲ್ಲ.
ಲಮ್ಮ, ನನಗೊಂದು ಮಾತು ಹೇಳೇನೆ.
ಹೇಳಮ್ಮ, ನೀನು ಹೇಳಿದ್ರೆ ಇನ್ಯಾರು ಹೇಳ್ಬೇಕು?
ಲಮ್ಮ, ತಡೋದಿ ಅತ್ತಿಯಕಿನ ತಾವಿತ್ರಿ ಹತ್ತಿದ ಒಳ್ಳೆ ಒಲೆ ನೀನೇ. ತಾವಿತ್ರಿ ಹತ್ತಿದಾನೆ ಯಾವಾಗೂ ಬೈತಾ ಇರ್ತೀಯ. ಪಾಪ ತಾವಿತ್ರಿ ಹತ್ತಿದೆ ಎಷ್ಟು ಒಳ್ಳೆ ಒಲೆ. ಆ ಯಾವತ್ತಣ ಅವಳೆ ನಿಂಗೆ ಏನಾರ ಮಾತಾಡೋಲ್ಲ?
ಯಾಕೆ ಮಾತಾಡಿಲ್ಲ? ಮೊನ್ನೆ ಅವತ್ತು ನೀನು ಬೇಜಾರು ಮಾಡ್ಕೊಂಡು ನಮ್ಮ ಮನೆಗೆ ಬಂದಿದ್ದಾಗ ಮಾತಾಡಿಲ್ಲ, ನಂಗೆ ಎದುರು ಬಾರಿಸಿಲ್ಲೇನೆ?
ಅಲ್ಲಳಮ್ಮ, ತಡೆ ಬತ್ತೀನಂದ್ರೆ ಭೂಮಿ ಒಡ್ಕು ಬತ್ತದಾತದನಲ್ಲಮ್ಮ. ನೀನು ಮಾತಾಡ್ತೀಯ, ಆಯಮ್ಮನು ಮಾತಾಡ್ತಾಳೆ. ಒಂದಿತ ನಾನು ಅರ್ಗೆ ಮಾರಿರೋದ್ ಮುತ್ತಿತಾಳ. ತಡೋದಿ ಹತ್ತಿದೆ ನೋದ ಎಂತದತ್ತಮ್ಮ ಬುದ್ಲ.
ಎಲ್ಲ ನನ್ನ ಹಣೆ ಬರ ಹೋಗಮ್ಮ, ನನ್ನ ಹಣೆ ಬರ.
ಅವ್ರು ಪಾರ್ಕ್ ಅವ್ರು ಏನನ ಮಾತನ್ಲಿ ಆಯ್ತಾ? ನೀನು ಹೋಗ್ಬರ ನೀನು.
ಅಷ್ಟೇ, ಹೋಗೋದೇ ಇಲ್ಲ ಆ ಕಡೆಕ. ಸರೋಜಿ, ಸರೋಜಿ, ಯಾರೋ? ಓಹೋ, ಏನೋ ಸುಶೀಲಿ, ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ ಅಪ್ರೂಪ್ದ? ಅಯ್ಯೋ, ನಿನ್ನ ಹತ್ರ ಏನೋ ಮಾತಾಡ್ಬೇಕಾಗಿತ್ತು. ನನ್ನ ಹತ್ರನೇ? ಏನೋ ಕೇಳು. ಏನು ನೀನೇನೋ ಕಾಣಿಸೋದೇ ಇಲ್ಲ? ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ನಾನು. ಏನು ಕೆಲ್ಸಕ್ಕ? ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ. ಹ್ಞೂ, 8,000 ರೂಪಾಯಿ ಕೊಡ್ತಾರೆ. 8,000 ರೂಪಾಯಿ ಪರವಾಗಿಲ್ಲ. ಬಿಸಿಲು ಗಿಸ್ಲು ಏನಿಲ್ಲಲ್ಲ? ಇಲ್ಲ ಇಲ್ಲ, ಅದು ದೊಡ್ಡದು ಮನೆ ಕಟ್ಟಿರ್ತಾರೆ, ಅಲ್ಲಿ ಮಿಷಿನಿಗೆ ಇಕ್ಕಿರ್ತಾರೆ 100 200, ಅಲ್ಲಿ ಕೆಲಸ ಮಾಡೋದು. ಹ್ಞೂ, ಬಟ್ಟೆಗಳು ಹೊಲಿಯೋದು.
ಏನು ಫ್ಯಾನ್ಗಳು ಓಡ್ತಾನೇ ಇರ್ತವೆ ಗರ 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 ಅಂತ, ತಣ್ಣಗಿರ್ತದೆ.
ಓ ಹೌದೇನು? ಅದಕ್ಕೆ ನೀನು ಈ ನಡುವೆ ಬಲೆ ಮೆರುಗ್ ಬಂದ್ಬಿಟ್ಟಿದ್ಯಾ? ನೆಳ್ಳಾಗೆ ಕೆಲಸ ಮಾಡ್ತೀಯಲ್ಲ, ಅದಕ್ಕೆ ಈ ಮೆರುಗ್ ಬಂದಿರೋದು ನೀನು.
ಹ್ಞೂ, ನಿನ್ನ ಹತ್ರ ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತೆ ನಾನು.
ಅದೇನು ಹೇಳು.
ಒಂದು 10,000 ರೂಪಾಯಿ ಬಡ್ಡಿ ಕೊಡ್ತೀನಿ ಅಂತಂದ್ರೆ ಹೇಳ್ತೀನಮ್ಮ, ಇಲ್ಲಾಂದ್ರೆ ನಾನು ಹೇಳಲ್ಲ.
10,000 ರೂಪಾಯಿ ಬಡ್ಡಿ? 10,000 ರೂಪಾಯಿನ ಕೊಡ್ತೀನಮ್ಮ. 10,000 ರೂಪಾಯಿಗೆ 5,000 ರೂಪಾಯಿ ಸೇರಿಸಿ 15,000 ರೂಪಾಯಿ ಕೊಡ್ತೀನಿ ಅಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಕೊಡಲ್ಲಮ್ಮ. ಯಾಕಂತಂದ್ರೆ ಆ ರೇಣುಕಮ್ಮ ಚಿತ್ರಂಗಿ ಅವಳನ್ನ ನಂಬ್ಕೊಂಡು ಇವತ್ತು ನಾನು ಮೂರು ದಾರ ಕುತ್ಕೊಂಡಿದ್ದೀನಿ ಬಾಯ್ ಪಡ್ಕೊಂಡು. ಅವಳ ಮಕ ಮುಚ್ಚೋಗ ನನ್ನ ಕಾಸೆಲ್ಲ ನುಂಗಿ ನೀರು ಕುಡ್ದು ಬಿಟ್ಲು, ಸರ್ವನಾಶ ಆಗೋಗ.
ಮೊಮ್ಮಗಳು ಅವಳಲ್ಲ, ರೇಣುಕಮ್ಮನ ಮೊಮ್ಮಗಳು, ಆ ಪಂಡಿತರು ಸೊಸೆ, ಅವಳು ಕೇಳೋದು ಕಾಸು ಕೊಡು ಅಂತ.
ಕೇಳದ್ನಮ್ಮ, ಕೇಳದ್ನೆ. ಹೋಗಿ ನಮ್ಮ ಅಜ್ಜಿನ ಕೇಳೋಗು, ನನ್ನ ಕೇಳ್ತೀಯ ಅಂತಂದವಳು.
ಅವಳಿನ್ನ ಮಿಡ್ಕ್ಲಾಡಿ.
ಏನೇ ನಿಮ್ಮ ಯಜಮಾನ್ ಇನ್ನೊಂದು ಮದುವೆ ಆತನಂತೆ?
ಇನ್ನೂ ಒಂದು 20 ಮದುವೆ ಆಗ್ಲಿ ಬಿಡೆ ಸರೋಜಿ, ನನ್ಗೇನಾಗ್ಬೇಕು? ಏನಾಗ್ಬೇಕು ಹೇಳು? ಆ ಅಪ್ಪನಿಂದ ನನಗೆ ಯಾವುದು ಒಳ್ಳೇದಾಗಿಲ್ಲ, ಎಲ್ಲ ಹಾಳು ಮಾಡುತ್ತೆ ಅಪ್ಪನು. ಎಲ್ಲನ ಮಾಡ್ಕೊಂಡು ಬಿಡು ನನ್ನ ಜೀವನ ನಂಕ.
ಯಾವ ನಿಮ್ಮ ಅಪ್ಪನವ್ರದ್ದು ಅಷ್ಟೋ ಇಷ್ಟೋ 1 ಎಕರೆನೋ 1.5 ಎಕರೆನೋ ಆಸ್ತಿ ಅದೇ, ಇರಕ್ಕ ಮನೆ ಅದೇ, ನಿನ್ನ ಪಾಡಕ್ ನೀನು ಇರೋಗು, ಅವನು ಉದ್ಧಾರ ಮಾಡಿದ್ದೆ ಅಷ್ಟಾಗಿ ಅದೇ. ನನಗ ಇವಾಗ ಬಡ್ಡಿ ಕೊಡಕ್ಕೆ ದಿಗ್ಲಮ್ಮ, ನನ್ನ ಕಾಸುಗಳನ್ನೆಲ್ಲ ನುಂಗಿ ನೀರು ಕುಡ್ದಾಕ್ತಾರೆ. ಅವ್ರ ಮಕ್ಕಳು ಮುಚ್ಚೋಗ, ಅವ್ರ ಎದುರು ಬಿತ್ತೋಗ, ಅವಳು ಸರ್ವನಾಶ ಆಗೋಗ, ಅವಳು ಅವಳಲ್ಲ ಅವಳ ರೇಣ್ಕೆ, ಅವಳು ಎದುರು ಬಿತ್ತೋಗ.
ಅಲ್ಲ ಕೂಡ ಇದ್ದೆ, ಅದೇಂಗ್ ಕೊಟ್ಬಿಟ್ಟೆ ನೀನು ಆ ಯಮ್ಮನ್ಕ ಬಡ್ಡಿ ದುಡ್ಡು?
ಅಯ್ಯೋ ಅವಳ ಕೈಗೆ ಕೊಟ್ಬಿಟ್ಟು ಎಲ್ಲಾರ್ಗೂ ಕೊಡಿಸ್ತಾ ಇದ್ದಮ್ಮ, ನೀನೇ ಕೊಡಂಗೆ ಕೊಡು ಅಂತ ಅನ್ಬಿಟ್ಟು ಲಾಸ್ಟ್ಗೆ ಎಲ್ಲಾರು ತಗೋ ದುಡ್ಡು ಇಸ್ಕೊಂಡು ಅದೇ ಹತ್ತು ನಾಶ ಆಗೋಗ್ಬಿಟ್ಲ ಹೋಗು, ಅವಳ ಎದುರು ಬಿತ್ತೋಗ. ಅವಳಂತೂ ಉದ್ಧಾರ ಆಗಲ್ಲ ಬಿಡೆ, ಉದ್ಧಾರ ಅಂತೂ ಆಗೋದೇ ಇಲ್ಲ ಅವಳು.
ನಾನು ಜೊತೆ ಕೆಲಸ ಮಾಡ್ತಾರಲ್ಲ ಅವರೆಲ್ಲರೂ ಹೇಳ್ತಾರೆ, ಬಡ್ಡಿಗೆ ಯಾರನ್ನ ದುಡ್ಡು ಕೊಡಂಗಿದ್ರೆ ಈಸ್ಕೊಡಕ ಈಸ್ಕೊಡಕಂತ. ನಂಗೆ ನಿನ್ಗೆ ಯಾಕೋ ಬಂದೆ, ಅದಕ್ಕೆ ಬನ್ನಿ.
ನಾನು ಇವಾಗ ಹೇಳಿದ್ನಲ್ಲ 10,000ಕ್ಕೆ 5,000 ಸೇರಿಸಿ 15,000 ಕೊಡಂಗಿದ್ರೆ ಕೊಡ್ತೀನಮ್ಮ, ಇಲ್ಲ ಅಂದ್ರೆ ಕೊಡಲ್ಲ ನಾನು.
ಅಲ್ಲ ಜಾಸ್ತಿ ಆಗಿಲ್ಲೇನೆ?
ಜಾಸ್ತಿ ಆಯ್ತು ಕಮ್ಮಿ ಆಯ್ತು ಅದೆಲ್ಲ ತಿಳಿದ್ ನಂಕ.
ಕಮ್ಮಿ ಮಾಡ್ಕಳೆ, ನಿಂಗೇನೋ ಒಂದು ಸುದ್ದಿ ಹೇಳ್ತೀನಿ.
ಏನು ಹೇಳು? ಏನೋ ಒಂದು ಹೇಳ್ತೀನಿ. ಅದೇ ಏನಂತ ಹೇಳ ಸುಶೀಲಿ.
ಅಲ್ಲ ನೀನು 10,000 ಕೊಟ್ಟರೆ 15,000 ಸೇರಿಸಿ 15,000 ಕೊಡು ಅಂತ ಇದೆಯಲ್ಲ, ಇದು ಹೆಂಗೆ? ಹಾಂ, ನಾನು ಹೇಳಿದ್ದು ಮಾತು ನೀನೇನಾರ ಕೇಳ್ಬಿಟ್ರೆ ಹಂಗೆ ಕುಣಿದು ಬಿಡ್ತೀಯ ಅಷ್ಟೇ ಇನ್ನ.
ಹೌದೇನಿ? ಏನು
ನೀನು ಹೇಳು ಇವಾಗ ನಂಗೆ ಎಷ್ಟು ಕೊಡ್ತೀಯ ದುಡ್ಡು? ಹಾಂ, 10,000 ಕೊಡ್ತೀಯಾ?
ಹ್ಞೂ ಎಲ್ಲ 100 200 ಕಮ್ಮಿ ಮಾಡ್ಕೊಂತೀನಿ, 10,000 ಕೊಡ್ತೀನಿ. ಹ್ಞೂ 10,000ಕ್ಕೆ 15,000, 15,000ದಾಗ 200 ರೂಪಾಯಿ ಹೋದ್ರೆ ಎಷ್ಟು? 5,408 ರೂಪಾಯ. ಎಷ್ಟು?
ಹೋದ್ರೆ ಹೋಗ್ಕೊಳ್ಳಿ, ಬಡ್ಡಿ ಲೆಕ್ಕಾಚಾರ ಬಿಟ್ಬಿಡು. 10,000 ಕೊಡು, 10,000 ಕೊಡ್ತೀನಿ ನಾನು ನಿಂಗೆ ವಾಪಸ್ಸು.
ಒಂದು ಹೊತ್ತು ಊಟ ಬೇಕಾದ್ರೆ ಇಕ್ತೀನಿ, ಬಡ್ಡಿ ಇಲ್ದ್ರೆ ಕಾಸು ಮಾತ್ರ ನಾನು ಕೊಡಲ್ಲಮ್ಮ.
ಸರಿ ಬಿಡು, ನೀನು 10,000ನೂ ಬೇಡ, ನಾನು ಹೇಳೋದು ಬೇಡ, ನಾನು ಓದ್ತೀನಿ.
ಅದೇನಂತ ಹೇಳ್ಬಿಟ್ಟು ಹೋಗೋಳು, ಓದ್ತೀಯ ಹೇಳ್ಬಿಟ್ಟು ಹೋಗೆ.
ಅಯ್ಯ, ನೀನು ನಮ್ಮ ಕಷ್ಟ ಕಾಲಕ್ಕೆ ಸಹಾಯ ಮಾಡಿಲ್ಲ ಅಂತಂದ್ರೆ ನಾನೇನು ನಿನ್ ಕೇಳೋದು? ಹಾಂ, ಏನೋ ಕಷ್ಟ ಆಗಿದ್ಯಾ, ನಾನು ಹೇಳೋ ಮಾತು ಕೇಳಿಸ್ಕೊಂಡ್ರೆ ಒಳ್ಳೇದಾಗ್ತದೆ ನಿಂಕ ಅಂತ ನಾನು ಹೇಳಕ್ ಬಂದ್ರೆ ನೀನು ಹಿಂಗಂದ್ರೆ ನಾನೇನು ಮಾಡಲಿ? ಅಯ್ಯ, ಎಲ್ಲ ನೋಡ್ಕೊಂಡು ಬಿಡು, ನಾನು ಓದ್ತೀನಿ.
ಅದೇನಂತ ಹೇಳಿ.
ಕೈ ಬದಲು ಕೊಡ್ತೀಯಾ 10,000? ಹಾಂ, ಹೇಳ್ತೀನಿ.
ಮುಂದುವರಿಯುವುದು.